ಬಜೆಟ್ ರೇಖೆ ಮತ್ತು ಬಜೆಟ್ ಗಣ. ಸೊ ನಿಮಗೆ ಬಜೆಟ್ ಅಂದಾಗ, ಸೊ ಬಜೆಟ್ ಅಂದಾಗ ನಿಮಗೆ ಮೊನ್ನೆ ರಾಜ್ಯ ಸರ್ಕಾರ ಮಂಡನೆ ಮಾಡ್ತಲ್ಲ ಆ ಬಜೆಟ್ ಅಲ್ಲ. ಸೊ ಇದು ಏನಪ್ಪಾ ಅಂದ್ರೆ ಅದು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂಥ ಬಜೆಟ್. ಸೊ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಬೇರೆ ರೀತಿಯ ಬಜೆಟ್ ಬರ್ತದೆ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಒಬ್ಬ ವ್ಯಕ್ತಿಯ ಬಜೆಟಿನ ಬಗ್ಗೆ ನಾವೇನ್ ಮಾಡ್ತೀವಿ ಅಂದ್ರೆ ಅಧ್ಯಯನ ಮಾಡ್ತೀವಿ. ಸೊ ಬಜೆಟ್ ಬಜೆಟ್ ರೇಖೆ ಮತ್ತು ಬಜೆಟ್ ಗಣ, ಬಜೆಟ್ ರೇಖೆ ಮತ್ತು ಬಜೆಟ್ ಗಣ. ಸೊ ಬಜೆಟ್ ಅಂತ ಹೇಳಿ ಅಂದಾಗ ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ರೀತಿಯ ಬಜೆಟ್ಗಳನ್ನ ನೋಡ್ತೀವಿ. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂತ ಬಜೆಟ್, ಇನ್ನೊಂದು ಏನಂದ್ರ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂತ ಬಜೆಟ್. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂತ ಬಜೆಟ್ ಅನ್ನ ನಾವು ಮುಂದೆ ಡಿಸ್ಕಷನ್ ಮಾಡೋಣ. ಈಗ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂತ ಬಜೆಟ್ ಅನ್ನ ಡಿಸ್ಕಷನ್ ಮಾಡೋಣ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬಜೆಟ್ ಅಂತ ಅಂತಂದ್ರೆ ನಾವು ನೀವು ಮಾಡ್ತೀವಲ್ಲ ಸಣ್ಣ ಸಣ್ಣ ಬಜೆಟ್, ಸಾವಿರ ರೂಪಾಯಿ ಅದಾವಪ್ಪ ಅಂದ್ರೆ ಅದ್ರಾಗ ಏನೇನು ಖರೀಬೇಕು, ಖರೀದಿ ಮಾಡಬೇಕು ಅಂತೇಳಿ ಬಜೆಟ್ ಮಾಡ್ತೀವಿ. ಸೊ ಇದು ಏನಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂತ ಬಜೆಟ್. ಸೊ ಇಂತಹ ಸಮಯದಲ್ಲಿ ನಮ್ಮಲ್ಲಿರುವಂತಹ ಹಣವನ್ನ ಬಳಸಿಕೊಂಡು, ನಮ್ಮಲ್ಲಿರುವಂತಹ ಆದಾಯವನ್ನ ಬಳಸಿಕೊಂಡು ನಾವು ಯಾವ್ದಾದರೂ ಎರಡು ಸರಕುಗಳನ್ನ ತೆಗೆದುಕೊಳ್ಳಲಕ್ಕ ಎಫೆಕ್ಟಿವ್ ಆಗಿ ಏನೋ ಪ್ಲಾನ್ ಅನ್ನ ಮಾಡ್ತೀವಲ್ಲ, ಅದೇ ಏನಂದ್ರ ಬಜೆಟ್, ಬಜೆಟ್ ರೇಖೆ ಅಂತ ಹೇಳಿ ಕರಿತೀವಿ. ಬಜೆಟ್ ರೇಖೆ ಮತ್ತು ಬಜೆಟ್ ಗಣ ಅಂತ ಹೇಳಿ ಅಂದಾಗ ಇಲ್ಲಿ ಡೆಫಿನೇಷನ್ ಅಂತ ನೋಡ್ರಿ, ನಾ ಆಗ್ಲೇ ಹೇಳಿದೆ, ನಮ್ಮಲ್ಲಿ ಇರುವಂತ ನಮಗೆ ಬರುವಂತ ಪಗಾರ್ನ್ಯಾಗ ನಾವೇನ್ ಮಾಡ್ತೀವಿ ಅಂದ್ರ ಎರಡು ಸರಕುಗಳನ್ನು ಎರಡು ಸರಕುಗಳನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ನಾವೇನ್ ಮಾಡ್ತೀವಿ ಅಂದ್ರ ಡಿಸೈಡ್ ಮಾಡ್ತೀವಿ. ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ವೆರಿ ಸಿಂಪಲ್, ಇಲ್ಲಿ ಅದನ್ನೇ ಕೊಟ್ಟಿದ್ದೀವಿ ನೋಡ್ರಿ. ಅನುಭೋಗಿಯು ಆದಾಯಕ್ಕೆ ಸಮಾನವಾದ ಎರಡು ಸರಕುಗಳ ಸಂಯೋಜನೆಯನ್ನು ಸೇರಿಸಿದಾಗ ಲಭ್ಯವಾಗುವ ರೇಖೆಯನ್ನು ಬಜೆಟ್ ರೇಖೆ ಎನ್ನುವರು. ಅಂದ್ರ ಆತನ ಆದಾಯಕ್ಕೆ ಸಮನಾದ ಎರಡು ಸರಕುಗಳ ಸಂಯೋಜನೆಯು, ಒಬ್ಬ ಅನುಭೋಗಿಯು ನೀ ಏನು ಅಂತ ವ್ಯಕ್ತಿ ಅದನ್ನ ಆತನ ಆದಾಯಕ್ಕೆ ಸಮಾನವಾದ, ಆತನ ಆದಾಯಕ್ಕೆ ಏನಾಗಿರ್ಬೇಕು, ಸಮಾನವಾದ ಎರಡು ಸರಕುಗಳ ಎರಡು ಸರಕುಗಳ ಸಂಯೋಜನೆಯನ್ನು ತೋರಿಸುವ ರೇಖೆಯನ್ನ ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ಏನ್ ತೋರಿಸ್ಬೇಕಿದು? ಸಂಯೋಜನೆಗಳನ್ನ ತೋರಿಸ್ಬೇಕು. ಇಂತಹ ರೇಖೆಯನ್ನ ಬಜೆಟ್ ರೇಖೆ ಅಂತ ಹೇಳಿ ಕರಿತೀವಿ. ನಿಮ್ ಫ್ರೆಂಡ್ ಬರ್ತಾನೆ ನಿಮ್ಗೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಮೊಬೈಲ್ ತೊಗೋಬೇಕಂತ ಫಿಕ್ಸ್ ಆಗಿರಿ ನೀವು, ಮೊಬೈಲ್ ತೊಗೋಬೇಕಂತ ಫಿಕ್ಸ್ ಆಗಿರಿ. ಸೊ ನೀವು ಬಟನ್ ಮೊಬೈಲ್ ತೊಗೊಳ್ಳೋಷ್ಟು ನಿಮ್ಮ ಹತ್ರ ರೊಕ್ಕ ಅದಾವ. ಸೊ ಇದು ಏನದಪ್ಪ ಅಂದ್ರೆ ಲೋ ಬಜೆಟ್ ಅದ, ಲೋ ಬಜೆಟ್. ಬಟ್ ನಿಮ್ಮ ಹತ್ರ ಏನದ ಅಂದ್ರೆ ರೊಕ್ಕ ಇನ್ನೂ ಜಾಸ್ತಿ ಅದ. ಅಂತ ಟೈಮ್ದಾಗ ನೀವೇನ್ ಮಾಡ್ತೀರಿ, ಒಂದು ಸ್ಮಾರ್ಟ್ ಫೋನನ್ನು ಪರ್ಚೇಸ್ ಮಾಡುವಾಗ ಡಿಸೈಡ್ ಮಾಡ್ತೀರಿ. ನೆಕ್ಸ್ಟ್ ಐಫೋನಿಗೆ ಹೋದಾಗ ನಿಮ್ಮ ಬಜೆಟ್ ಏನಾಗ್ತದ, ಹೊರಗೆ ಹೋಗ್ತದ. ಇಂಥ ಸಮಯದಲ್ಲಿ ನೀವೇನ್ ಮಾಡ್ತೀರಿ, ಮಿಡಲ್ ಒಳಗಿಂದು ಯೂಸ್ ಮಾಡ್ಕೋತೀರಿ. ತನ್ನ ಆದಾಯಕ್ಕೆ ಸಮಾನವಾದ, ನೋಡ್ರಿ ಸಿಂಪಲ್, ಅನುಭೋಗಿಯು ತನ್ನ ಆದಾಯಕ್ಕೆ ಅನುಭೋಗಿಯು ತನ್ನ ಆದಾಯಕ್ಕೆ ತನ್ನ ಆದಾಯಕ್ಕೆ ಸಮಾನವಾದಂಥದನ್ನ ತಗೋಬೇಕಮ್ಮ. ಆದಾಯದ ದಾಟಿ ಹೋಗ್ಬಾರ್ದು, ಆದಾಯದ ಕೆಳಗೂ ಹೋಗ್ಬಾರ್ದು. ಆದಾಯ ದಾಟಿ ಹೋಯ್ತಂದ್ರೆ ಏನಾಗ್ತದೆ, ಸಾಲ ಆಗ್ತದ, ಅದನ್ನು ಕೆಟ್ಟದ್ದೇ. ಆದಾಯ ಉಳಿತು ಅಥವಾ ಲೋ ಗುಡ್ಸ್ ತೊಗೊಂಡಿವಪ್ಪ ಅಂದ್ರೂ ಕೂಡ ನಮ್ಗೆ ಏನಿರಲ್ಲ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ನಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಅದ, ಇದು ನಮ್ಮ ಬಜೆಟ್. ಈಗ ನಾವು ಹೋಗಿರ ಸಾವಿರ ರೂಪಾಯಿ ಕೊಟ್ಟು ಡಬಲ್ ಒನ್ ಡಬಲ್ ಜೀರೋ ತಂದ್ರ we are not going to satisfied, ನಾವು ಸ್ಯಾಟಿಸ್ಫೈಡ್ ಇರೋದಿಲ್ಲ. ಅಕಸ್ಮಾತ್ ಒಂದು ಲಕ್ಷ ಕೊಟ್ಟು ಐಫೋನ್ ತಂದ್ರು ಕೂಡ ನಾವು ಸ್ಯಾಟಿಸ್ಫೈಡ್ ಇಲ್ಲ, because ತೊಂಬತ್ತು ಸಾವಿರ ಸಾಲ ಆಗಿಬಿಡ್ತು. ಸೊ ಹಂಗಾಗಿ ನಾವೇನ್ ಮಾಡ್ತೀವಿ ಅಂದ್ರ ನಮ್ಮ ಆದಾಯಕ್ಕೆ ಸಮಾನವಾದ ವಸ್ತುವನ್ನು ಆಯ್ಕೆ ಮಾಡ್ಕೊಳ್ತೀವಿ. ಹಂಗಾಗಿ ಅನುಭೋಗಿಯ ಆದಾಯಕ್ಕೆ ಸಮಾನವಾದ ಎರಡು ಸರಕುಗಳ ಸಂಯೋಜನೆಗಳನ್ನು ಸೇರಿಸಿದಾಗ ಲಭ್ಯವಾಗುವಂತಹ ರೇಖೆಯನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಆದಾಯ ಮತ್ತು ಬೆಲೆಯಲ್ಲಿ ಅನುಭೋಗಿಯು ಕೊಂಡುಕೊಳ್ಳಬಹುದಾದ ನಿರ್ದಿಷ್ಟ ಪ್ರಮಾಣದ ಎರಡು ಸರಕುಗಳ ಸಂಯೋಜನೆಯನ್ನು ತಿಳಿಸುವ ರೇಖೆ. ಅಂದ್ರ ಅನುಭೋಗಿ ತನ್ನ ಆದಾಯದಲ್ಲಿ ಮತ್ತು ಬೆಲೆಯಲ್ಲಿ ಎರಡಕ್ಕೂ ಸ್ಯಾಟಿಸ್ಫೈಡ್ ಇರ್ಬೇಕು. ಆದಾಯ ಹತ್ತು ಸಾವಿರದ, ಮೊಬೈಲ್ಗೂ ಎಷ್ಟದ ಹತ್ತು ಸಾವಿರದ. ಅನುಭೋಗಿಯು ತನ್ನ ಆದಾಯದಲ್ಲಿ ಅಥವಾ ಅನುಭೋಗಿಯು ನಿರ್ದಿಷ್ಟ ಆದಾಯದಲ್ಲಿ ಮತ್ತು ಬೆಲೆಯಲ್ಲಿ ಅನುಭೋಗಿಯು ಕೊಂಡುಕೊಳ್ಳಬಹುದಾದ ಪಾಸಿಬಲ್ ಅದ, ಯಾಕಂದ್ರ ಹತ್ತು ಸಾವಿರ ರೂಪಾಯಿ ಮೊಬೈಲ್ ಅದ, ಹತ್ತು ಸಾವಿರ ರೂಪಾಯಿ ರೊಕ್ಕ ಅದ, ಕೊಂಡುಕೊಳ್ಳಬಹುದಾದ ನಿರ್ದಿಷ್ಟ ಪ್ರಮಾಣದ ಎರಡು ಎರಡು ಸರಕುಗಳ ಸಂಯೋಜನೆಯನ್ನ ಏನಂತೇಳಿ ಕರಿತೀವಿ ಅಂದ್ರೆ ನಾವು ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಬಜೆಟ್ ರೇಖೆಯು ಎಲ್ಲಾ ಸಂಯೋಜನೆಗಳನ್ನು ಒಳಗೊಂಡಿದ್ದು ಅವುಗಳು ಆದಾಯಕ್ಕೆ ಸಮನಾಗಿರುತ್ತವೆ. ಆದಾಯಕ್ಕೆ ಏನಾಗಿರ್ಬೇಕಂದ್ರ ಸಮನಾಗಿರುತ್ತವೆ. ಇಂತಹ ರೇಖೆಯನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ಒಟ್ಟಾರೆಯಾಗಿ ಹೇಳುವುದಾದ್ರ ನಮ್ಮಲ್ಲಿರುವಂತಹ ಹಣದಾಗ ನಾವೇನಾಗ್ಬೇಕಂದ್ರ ಸ್ಯಾಟಿಸ್ಫೈ ಆಗುವಂತ, ನಮಗ ಅನುಕೂಲನೂ ಆಗ್ಬೇಕು, ನೆಕ್ಸ್ಟ್ ನಮಗೆ ಸಾಲನೂ ಆಗ್ಬಾರ್ದು ಅಂತ ಎರಡು ವಸ್ತುಗಳನ್ನ ಆಯ್ಕೆ ಮಾಡ್ಕೊಳ್ತೀವಿ. ಅದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ಮುಂದೆ ಹೋಗೋಣ, ಬಜೆಟ್ ಗಣ. ಅನುಭೋಗಿಯು ತನ್ನ ನಿರ್ದಿಷ್ಟ ಆದಾಯದಿಂದ ಅನುಭೋಗಿಯು ತನ್ನ ನಿರ್ದಿಷ್ಟ ಆದಾಯದಿಂದ ಮಾರುಕಟ್ಟೆಯ ಬೆಲೆಯಲ್ಲಿ ಕೊಂಡುಕೊಳ್ಳಲು ಲಭ್ಯವಿರುವ ಎರಡು ಸರಕುಗಳ ಎಲ್ಲಾ ಸಂಯೋಜನೆಯ ಸಮೂಹವನ್ನು ಏನಂತೇಳಿ ಕರಿತೀವಿ ಅಂದ್ರ ಬಜೆಟ್ ಗಣ ಅಂತೇಳಿ ಕರಿತೀವಿ. ಅಥವಾ ಸೊ ಇಲ್ಲಿ ಏನಾಗ್ತದಂದ್ರ ಅನುಭೋಗಿ ತನ್ನ ನಿರ್ದಿಷ್ಟ ಆದಾಯದಲ್ಲಿ ಆತನ ಆದಾಯದಲ್ಲಿ ಮಾರುಕಟ್ಟೆ ಬೆಲೆಯಲ್ಲಿ ಅಂದ್ರ ಮಾರುಕಟ್ಟೆ ರೇಟ್ನಲ್ಲಿ ಆತನು ಕೊಂಡುಕೊಳ್ಳಬಹುದಾದ ಆತನು ಕೊಂಡುಕೊಳ್ಳಲು ಲಭ್ಯವಿರುವಂತಹ ಎರಡು ಸರಕುಗಳ ಎಲ್ಲಾ ಸಂಯೋಜನೆಗಳನ್ನ ಏನಂತೇಳಿ ಕರಿತೀವಿ ಅಂದ್ರ ಬಜೆಟ್ ಗಣ ಅಂತೇಳಿ ಕರಿತೀವಿ. ಬಜೆಟ್ ಗಣ ಅಂತೇಳಿ ಅಂದಾಗ ಆದಾಯಕ್ಕೆ ಸಮಾನವಾದದ್ದಾದ್ರೂ ಕೊಂಡ್ಕೋಬಹುದು ಅಥವಾ ಆದಾಯಕ್ಕಿಂತ ಕಡಿಮೆ ಇರುವುದಾದ್ರೂ ನಾವು ಕೊಂಡ್ಕೋಬಹುದು. ಬಟ್ ಆದಾಯಕ್ಕಿಂತ ಹೆಚ್ಚಿನ ಆದಾಯಕ್ಕಿಂತ ಹೆಚ್ಚಿದ್ದನ್ನ ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರ not possible to purchase ಅಂತ ಹೇಳಿ ನಾವು ನೋಡ್ತೀವಿ. ಅಂದ್ರೆ ಅದನ್ನ ಆದಾಯಕ್ಕಿಂತ ಜಾಸ್ತಿ ಇದ್ದಿದ್ದನ್ನ ಖರೀದಿ ಮಾಡ್ಲಿಕ್ಕೆ ಬರುದಿಲ್ಲ. ಆದಾಯಕ್ಕೆ ಸಮಾನವಾದ ಅಥವಾ ಆದಾಯಕ್ಕಿಂತ ಕಡಿಮೆ ಇರುವ ಸಂಯೋಜನೆಗಳನ್ನು ಬಜೆಟ್ ಗಣವು ಒಳಗೊಂಡಿರುತ್ತದೆ. ಬಜೆಟ್ ಗಣವು ಅನುಭೋಗಿ ಆದಾಯದಿಂದ ಏನ್ ಚೇಂಜ್ ಇಲ್ಲ ಇಲ್ಲಿ, ಮಾರುಕಟ್ಟೆಯಲ್ಲಿ ಅನ್ನುವಂಥ ಪದ ತಗೊಂಡ್ಬಿಡೋದು. ಮಾರುಕಟ್ಟೆಯಲ್ಲಿ ಬೆಲೆಯಲ್ಲಿ ಕೊಂಡುಕೊಳ್ಳಲು ಲಭ್ಯವಿರುವ ಎರಡು ಸರಕುಗಳ ಸಂಯೋಜನೆಯನ್ನ ಸಮೂಹವನ್ನು ಏನಂತ ಹೇಳಿ ಕರಿತೀವಿ ಅಂದ್ರ ಬಜೆಟ್ ಗಣ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ಮೂಲಕ ನೋಡೋಣ. ಫಾರ್ ಎಕ್ಸಾಂಪಲ್ ನಾವೇನ್ ಮಾಡೀವಿ ಅಂದ್ರ ಸಿದ್ದೇಶ್ವರ ಜಾತ್ರೆಗೆ ಹೋಗಿವಿ. ಸೊ ನಮ್ದು ಬಿಜಾಪುರ ಅಲ್ಲ, ಬಿಜಾಪುರ ಸೊ ಬಿಜಾಪುರ ಸಿದ್ದೇಶ್ವರ ಜಾತ್ರೆಗೆ ಹೋಗಿ, ಸಿದ್ದರಾಮೇಶ್ವರ ಜಾತ್ರೆಗೆ ಹೋಗಿ. ಸೊ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಹತ್ರ ಏನದಾವ ಅಂದ್ರ ನಾವು ಅನುಭೋಗಿ, ನಮ್ಮ ಹತ್ರ ಎಷ್ಟು ರೂಪಾಯಿ ಅದಾವ? ಇಪ್ಪತ್ತು ರೂಪಾಯಿ ಅದಾವ. ಭಾಳ ಚಂದ ನೋಡ್ರಿ ಉದಾಹರಣೆ, ಇಪ್ಪತ್ತು ರೂಪಾಯಿ ಅದಾವ. ಸೊ ಇಲ್ಲಿ ಎರಡು ಸರಕುಗಳ ಬೆಲೆಗಳು, ಎರಡು ಸರಕುಗಳ ಬೆಲೆಗಳು ಐದು ರೂಪಾಯಿ ಅದ. ನೀವು ಏನು ತೊಗೊಂಡ್ರು ಐದು ರೂಪಾಯಿ, ನೀವು ಐಸ್ ಏ ಆ ಜಾತ್ರೆ ಒಳಗೆ ಏನು ತೊಗೊಂಡ್ರು ಐದು ರೂಪಾಯಿ ಹಚ್ಚಿರ್ತಾರ ನೋಡ್ರಿ, ಏನು ತೊಗೊಂಡ್ರು ಐದು ರೂಪಾಯಿ ಬರ್ರಿ ಬರ್ರಿ ಅಂತೇಳಿ. ಸೊ ಆ ರೀತಿ ಆ ಜಾತ್ರೆಯಲ್ಲಿ ನೀವು ಏನು ತೊಗೊಂಡ್ರು ಏನದಪ್ಪ ಅಂದ್ರೆ ಐದು ರೂಪಾಯಿ ಅದ. ಅವುಗಳಿಂದ ದೊರೆಯುವ ಸಂಯೋಜನೆಗಳನ್ನು ಕೋಷ್ಟಕ ಮೂಲಕ ತಿಳ್ರಿ ಅಥವಾ ಬಜೆಟ್ ಗಣವನ್ನ ತಿಳ್ಕೊಳ್ರಿ ಅಂತೇಳಿ ಹೇಳಿದಾರ. ನಾವು ಬಿಜಾಪುರ ಜಾತ್ರೆಗೆ ಹೋಗಿವಿ, ನಮ್ಮ ಹತ್ರ ಎಷ್ಟು ರೂಪಾಯಿ ಅದಾವ, ಬಜೆಟ್ ಎಷ್ಟದ ನಮ್ದು ಇಪ್ಪತ್ತು ರೂಪಾಯಿ ಅದ. ಆ ಜಾತ್ರೆಗೆ ಸರಕುಗಳ ರೇಟ್ ಎಷ್ಟದ, ಏನ್ ತೊಗೊಂಡ್ರು ಐದು ರೂಪಾಯಿ ಒಂದದಾವ. ಇಲ್ಲಿ ಆ ಜಾತ್ರೆ ಒಳಗೆ ಎರಡೇ ಸರಕುಗಳದಾವ ಅನ್ಕೋಮು. ಒಬ್ಬ ಅನುಭೋಗಿಯ ಹತ್ತಿರ ಇಪ್ಪತ್ತು ರೂಪಾಯಿ ಇದೆ ಎಂದು ಭಾವಿಸೋಣ, ಒಬ್ಬ ವ್ಯಕ್ತಿ ಹತ್ರ ಇಪ್ಪತ್ತು ರೂಪಾಯಿ ಇದೆ ಎಂದು ಭಾವಿಸೋಣ. ಸರಕುಗಳ ಬೆಲೆ, ಪ್ರತಿ ಸರಕಿನ ಬೆಲೆ ಐದು ರೂಪಾಯಿ ಇದ್ದಾಗ ಅವುಗಳಿಂದ ದೊರೆಯುವ ಸಂಯೋಜನೆಯನ್ನ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ ಎಷ್ಟು ಸಿಂಪಲ್ ಅದ. ಸೊ ಇಲ್ಲಿ ನಾವು ಮೊದಲನೇದಾಗಿ ಏನ್ ಮಾಡ್ತೀವಿ ಅಂದ್ರೆ ಇದಕ್ಕೊಂದು ಹೆಸರು ಕೊಡೋಣ. ಏನ್ ಕೊಡೋಣ ಅಂತೇಳಿ ಅಂದಾಗ ಇದಕ್ಕ ಎಕ್ಸ್ ಒನ್ ಮತ್ತು ಎಕ್ಸ್ ಟು ಎನ್ನುವಂತ ಹೆಸರನ್ನ ಕೊಡೋಣ. ಇದನ್ನ ಐಸ್ ಕ್ರೀಮ್ ಅದ, ಇದನ್ನ ನಾವೇನು ಅನ್ನೋಣ ಅಂದ್ರ ಎಕ್ಸ್ ಒನ್ ಅನ್ನೋನು, ಇದನ್ನ ನಾವೇನು ಅನ್ನೋಣ ಅಂದ್ರ ಎಕ್ಸ್ ಟು ಅನ್ನೋನು, ಸುಮ್ಮನೆ ಹೆಸರಿಡೋನು. ಹೌದಾ? ಎಕ್ಸ್ ಒನ್ ಮತ್ತು ಎಕ್ಸ್ ಟು ಅಂತೇಳಿ ನಾವು ಕರಿತೀವಿ. ಈಗ ನಾವು ಸಂಯೋಜನೆಗಳು ಅಂತೇಳಿ ಸುಮ್ಮ ಸಂಯೋಜನೆಗಳಂತ ನಾವು ಹಾಕೋತೀನಿ. ಇಲ್ಲಿ ಸಂಯೋಜನೆಗಳು ಎ ಎ ಆದಾಗ ನಾವು ಒಟ್ಟ ಐಸ್ ಕ್ರೀಮ್ ಖರೀದಿ ಮಾಡಲ್ಲ, ಐಸ್ ಕ್ರೀಮ್ ನಾವು ಹೊಟ್ಟೆ ತಿನ್ನೋದಲ್ಲ. ಹಂಗಂದ್ರೆ ನಾವು ಬಲೂನ್ ಎಷ್ಟು ಕೊಂಡ್ಕೋಬೋದು ರೀ? ನಾಲ್ಕು, ಇಪ್ಪತ್ತು ರೂಪಾಯಿ ಸುದ್ದ ಆಯ್ತಾ? ನೆಕ್ಸ್ಟ್ ಸಂಯೋಜನೆ ಬಿ ಒಳಗ ಒಂದು ಐಸ್ ಕ್ರೀಮ್ ಅನ್ನ ತೊಗೊಂಡಿವಂದ್ರ ಒಂದು ಐಸ್ ಕ್ರೀಮ್ ಅನ್ನ ತೊಗೊಂಡಿವಂದ್ರ ಕೋಷ್ಟಕ ಇಲ್ಲ ನೋಡ್ರಿ, ಒಂದು ಐಸ್ ಕ್ರೀಮ್ ಅನ್ನ ತೊಗೊಂಡಿವಂದ್ರ ಇಪ್ಪತ್ತು ರೂಪಾಯಿ ಅದ ನಮ್ಮ ಹತ್ರ, ಇನ್ನ ಎಷ್ಟು ಉಳ್ದು? ಹದಿನೈದು. ಬಲೂನ್ ಎಷ್ಟು ತಗೋಬೋದು? ಮೂರು. ಅದೇ ರೀತಿ ಸಂಯೋಜನೆ ಸಿ ಒಳಗ ಐಸ್ ಕ್ರೀಮ್ ಅನ್ನ ಎರಡು ತೊಗೊಂಡೇವಂದ್ರ ಬಲೂನ್ ಅನ್ನ ಎಷ್ಟು ತಗೋಬಹುದು? ಆಬ್ವಿಯಸ್ಲಿ ಎರಡು, ಯಾಕಂದ್ರ ಇದಕ್ಕೆ ಹತ್ತು ಅದಕ್ಕೆ ಇತ್ತು. ನೆಕ್ಸ್ಟ್ ಸಂಯೋಜನೆ ಡಿ ಒಳಗ ಇವುಗಳನ್ನ ಮೂರು ತೊಗೊಂಡಿವಂದ್ರ, ಸೊ ಐಸ್ ಕ್ರೀಮ್ಗಳನ್ನ ಮೂರು ತೊಗೊಂಡಿವಂದ್ರ ಬಲೂನನ್ನ ಎಷ್ಟು ತಗೋಬೋದ್ರಿ? ಒಂದು, ಯಾಕಂದ್ರೆ ನಾಲ್ಕೇ ತಗೋಬೋದು. ಸಂಯೋಜನೆ ಇ ಒಳಗ ಇವುಗಳನ್ನೇ ನಾಲ್ಕು ತೊಗೊಂಡಿವಂದ್ರ ಬಲೂನನ್ನ ಏನ್ ಮಾಡ್ಬೇಕು? ಝೀರೋ ತಗೋಬೇಕಾಗ್ತದ. ಈ ರೀತಿಯಾಗಿ ನಮ್ಗೆ ಏನಾಗ್ತದ ಅಂದ್ರ ನಮ್ಮ ಬಜೆಟ್ ಅನ್ನ ನಾವು ಎ ಮೂಲಕ ಆದ್ರೂ ಖರ್ಚು ಮಾಡ್ಬೋದು, ಇದಕ್ಕರೆ ಖರ್ಚು ಮಾಡ್ಬೋದು, ಇದಕ್ಕರೆ ಖರ್ಚು ಮಾಡ್ಬೋದು, ಇದಕ್ಕರೆ ಖರ್ಚು ಮಾಡ್ಬೋದು, ಇದಕ್ಕರೆ. ಸೊ ಈ ಐದು ಸೆಟ್ಗಳಲ್ಲಿ ಯಾವುದಾದ್ರೂ ಒಂದು ಸೆಟ್ ಅನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು. ಇದನ್ನೇ ಏನಂತ ಹೇಳಿ ಕರಿತೀವಿ ಅಂದ್ರ ಬಜೆಟ್ ಗಣ ಅಂತ ಹೇಳಿ ಕರಿತೀವಿ. ಈ ಐದು ಸೆಟ್ಗಳು ಎಲ್ಲವೂ ಏನಾಗ್ತಾವ ಅಂದ್ರ ನೀವು ಪಡ್ಕೊಳ್ಬಹುದು. ಯಾಕಂದ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಸಾಲ ಆಗುದಿಲ್ಲ. ನಿಮ್ಮ ಆದಾಯ ಇಪ್ಪತ್ತು ರೂಪಾಯಿ ಅದ, ನೀವು ಬೇಕಾದ ಸೆಟ್ ಅನ್ನ ನೀವೇನ್ ಮಾಡ್ಬೋದು ಅಂದ್ರ ಆಯ್ಕೆ ಮಾಡ್ಕೋಬಹುದು. ಯಾವ್ದು ಹೋದ್ರು ಇಪ್ಪತ್ತು ರೂಪಾಯಿ ಆಗ್ತದ. ನೆಕ್ಸ್ಟ್ ಇದನ್ನ ಕೋಷ್ಟಕ ಮೂಲಕ ನೋಡೋಣಂತ. ಸಂಯೋಜನೆಗಳು ಎ, ನಮ್ಮ ಹತ್ರ ರೂಪಾಯಿ ಎಷ್ಟದವ? ಇಪ್ಪತ್ತು ರೂಪಾಯಿ ಅದಾವ. ಒಂದು ವಸ್ತುವಿನ ಏನು ತೊಗೊಂಡ್ರು ವಸ್ತುವಿಗೆ ರೇಟ್ ಎಷ್ಟದ? ಐದು ರೂಪಾಯಿ ಅದ. ಏನ್ ತೊಗೊಂಡ್ರು ಐದು ಅದ. ಸೊ ಎಕ್ಸ್ ವಸ್ತು ಅಂದ್ರೆ ನಾ ಆಗ್ಲೇ ಹೇಳಿದೆ ನಿಮ್ಗೆ ice cream. So X two ಅಂತ ಹೇಳಿ ಅಂದಾಗ ಬಲೂನ್. ಸೊ ನಾನು ಐಸ್ ಕ್ರೀಮ್ ಅನ್ನು ತೊಗೊಳೋದಿಲ್ಲ ಅಂತೇಳಿ ಅಂದಾಗ ಬಲೂನನ್ನು ನಾಲ್ಕು ತೊಗೋಬೇಕು, ನಾಲ್ಕು ತೊಗೋಬೋದು. ಐಸ್ ಕ್ರೀಮ್ ಒಂದು ತೊಗೊಂಡಾಗ ಇದಕ್ಕೆ ಐದು ರೂಪಾಯಿ ಹೋಯ್ತು, ಇನ್ನು ಹದಿನೈದು ರೂಪಾಯಿ ಉಳಿತು. ಹಂಗಾಗಿ ಮೂರು ಇಲ್ಲಿ ಬರ್ತದ. ನೆಕ್ಸ್ಟ್ ಇಲ್ಲಿ ಹತ್ತು ರೂಪಾಯಿ ಹೋದ್ರೆ ಇಲ್ಲಿ ಹತ್ತು ರೂಪಾಯಿ ಹೋಗ್ತದೆ. ಇದನ್ನ ಎರಡು ಇದನ್ನ ಎರಡು ತೊಗೋಬೋದು. ಅಥವಾ ಇದನ್ನ ಮೂರು ತೊಗೊಂಡೇವೆ ಅಂದ್ರೆ ಇಲ್ಲಿ ಹದಿನೈದು ಹೋಗ್ತದೆ, ಇಲ್ಲಿ ಐದು ರೂಪಾಯಿ ಉಳಿತದ. ನೆಕ್ಸ್ಟ್ ಇದನ್ನೇ ನಾವು ನಾಲ್ಕು ತೊಗೊಂಡೇವೆ ಅಂದ್ರೆ ಇಪ್ಪತ್ತು ರೂಪಾಯಿ ಇಲ್ಲಿ ಹೋಗ್ತದೆ, ಇಲ್ಲಿ ಏನೂ ಉಳಿಯೋದಿಲ್ಲ. ಈ ರೀತಿಯಾಗಿ ನಾವು ಸಂಯೋಜನೆಗಳನ್ನ ಮಾಡ್ಬೋದು. ಇಪ್ಪತ್ತು ರೂಪಾಯಿ ಇದ್ದಾಗ ಯಾವ ರೀತಿ ಖರ್ಚು ಮಾಡ್ತೀವಿ ಅನ್ನೋದು ಕೋಷ್ಟಕ ಮೂಲಕ ತೋರಿಸಿವಿ. ಇದನ್ನೇ ನಾವು ಏನ್ ಮಾಡ್ಬೇಕಂದ್ರೆ ಮೇಲ್ ಕೊಟ್ಟಂತ ಕೋಷ್ಟಕವನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದ. ಒಬ್ಬ ಅನುಭೋಗಿಯು ನಿರ್ದಿಷ್ಟ ಆದಾಯವನ್ನು ಹೊಂದಿದ್ದು ಅದನ್ನ ನಾವೇನ್ ಅನ್ಕೊಳ್ಳೋಣ ಅಂದ್ರೆ ಎಂ ಅನ್ಕೊಳ್ಳೋಣ. ಆತ ಮಾರುಕಟ್ಟೆಯಲ್ಲಿ ಎರಡು ಸರಕುಗಳನ್ನು ಕೊಳ್ಳಲು ಇಚ್ಛಿಸಿದ್ದು ಆ ಸರಕುಗಳು ವಸ್ತುಗಳನ್ನು ಪಡೆಯಬೇಕಾದರೆ ಪಿ ಬೆಲೆಯನ್ನು ಪಾವತಿಸಬೇಕಾಗ್ತದ. ಹಿಂಗೆ ಬರಿಬೇಕು ಎಕ್ಸಾಮ್ದಾಗ. ಅನುಭೋಗಿ ಮಾರುಕಟ್ಟೆಯಲ್ಲಿ ಎರಡು ವಸ್ತುಗಳದಾವ, ಜಾತ್ರೆ ಬರಿಬೇಡ್ರಿ, ಸುಮ್ಮನೆ ನಿಮ್ಗೆ ನೆನಪುಳಿಲ್ಲ ತಿಳಿನ. ಸೊ ಅನುಭೋಗಿಯು ಮಾರುಕಟ್ಟೆಯಲ್ಲಿ ಎರಡು ವಸ್ತುಗಳನ್ನು ಹೊಂದಿದ್ದು ಆತನ ಆದಾಯ ಎಂ ಆಗ್ಯದ. ಆದಾಯವನ್ನ ಎಂ ಎನ್ನುವಂತ ಸಿಂಬಾಲ್ದಿಂದ ಗುರುತಿಸ್ತೀವಿ, ಆದಾಯವನ್ನ ಎಂ ಎನ್ನುವಂತ ಸಿಂಬಾಲ್ದಿಂದ ಗುರುತಿಸ್ತೀವಿ. ಸೊ ಆತನ ಆದಾಯ ಎಂ ಆದಾಗ ವಸ್ತುಗಳನ್ನ ಖರೀದಿ ಮಾಡಲು ಅವ ಏನ್ ಮಾಡ್ಬೇಕಂದ್ರ ಪಿ ಪ್ರೈಸ್, ಪಿ ಅಂದ್ರ ಪ್ರೈಸ್, ಪಿ ಎನ್ನುವಂತ ಬೆಲೆಯನ್ನ ಪಾವತಿಸಬೇಕು. ಸೊ ಪಿ ಒನ್ ಬೆಲೆಯನ್ನು ಪಾವತಿಸಿ ಎಕ್ಸ್ ಒನ್ ಸರಕನ್ನು ಖರೀದಿಸಿದರೆ, ಅಂದ್ರೆ ಪಿ ಒನ್ ಅನ್ನ ಪಾವತಿ ಮಾಡಿ ಎಕ್ಸ್ ಒನ್ ಅನ್ನ ಖರೀದಿ ಮಾಡಿದ್ರ ಪಿ ಟು ಅನ್ನ ಪಾವತಿ ಮಾಡಿ ಎಕ್ಸ್ ಟು ಅನ್ನ ಖರೀದಿ ಮಾಡ್ತಾನ, ಪಿ ಟು ಅನ್ನ ಪಾವತಿ ಮಾಡಿ ಎಕ್ಸ್ ಟು ಅನ್ನ ಖರೀದಿ ಮಾಡ್ತಾನ. ಎಂ ಅನ್ನೋದು ಏನಾಗ್ತಂದ್ರ ಆದಾಯ ಸೂಚಿಸುತ್ತದ. ಇದನ್ನ ಸಮೀಕರಣದ ಮೂಲಕ ಹೇಳುವುದಾದ್ರ ಪಿ ಒನ್ ಅನ್ನ ಖರೀದಿ, ಪಿ ಒನ್ ಅನ್ನ ಕೊಟ್ಟು ಎಕ್ಸ್ ಒನ್ ಅನ್ನ ಖರೀದಿ ಮಾಡ್ತಾನ, ಪ್ಲಸ್ ಪಿ ಟು ಅನ್ನ ಕೊಟ್ಟು ಸಿಂಪಲ್ ಅದೇ ಬರೋದು ಎಕ್ಸ್ ಟು ಅನ್ನ ಖರೀದಿ ಮಾಡ್ತಾನ. ಹಾಗಾಗಿ less than not equal to M. So ನಮ್ಮ ಆದಾಯಕ್ಕಿಂತ ಏನಾಗಿರ್ಬೇಕಂದ್ರ ಆದಾಯಕ್ಕೆ ಸಮನಾಗಿರುವಂತಹ ವಸ್ತುಗಳನ್ನ ರೇಕೋಬಹುದು ಅಥವಾ ಆದಾಯಕ್ಕಿಂತ ಕಡಿಮೆ ಇರುವಂತಹ ವಸ್ತುಗಳನ್ನಾದರೂ ಖರೀದಿ ಮಾಡಬಹುದು ಅನ್ನೋದನ್ನ ಈ ಸೂತ್ರ ನಮಗ ಹೇಳ್ತದೆ. ಇಲ್ಲಿ ಲೆಸ್ ದೆನ್ ಈಕ್ವಲ್ ಟು ಅನ್ನುವಂಥ ಸಿಂಬಲ್ ಅನ್ನ ಹಾಕಿದೀವಿ. ಇಲ್ಲಿ less than less than equal to ಬಹಳ ಜನಕ್ಕೆ ಏನಾಗ್ತದೆ ಅಂದ್ರ ಲೆಸ್ ದೆನ್ ಯಾವುದು ಗ್ರೇಟರ್ ದೆನ್ ಯಾವುದು ಗೊತ್ತಾಗೋದಿಲ್ಲ, greater than less than. So ಇದಕ್ಕೊಂದು ನಾನು ನಿಮಗೆ ಟ್ರಿಕ್ ಹೇಳ್ತೀನಿ ನೋಡ್ರಿ. ಇದು ಬಲಗೈ, ಬಲಗೈ ಏನ್ ಮಾಡ್ತದ, ಜಾಸ್ತಿ ಕೆಲಸ ಮಾಡ್ತದ, ಹಂಗಾಗಿ ಹಿಂಗಿತ್ತಂದ್ರ ಗ್ರೇಟರ್ ದೆನ್. ಇದು ಎಡಗೈ, ಎಡಗೈ ಏನಪ್ಪಾ ಅಂದ್ರ ಕಡಿಮೆ ಕೆಲಸ ಮಾಡ್ತದ, ಎಡಗೈ ಕಡಿಮೆ ಕೆಲಸ ಮಾಡ್ತದ. ಎಡಗೈಯನ್ನ ನಾವೇನ್ ಮಾಡ್ತೀವಿ ಅಂದ್ರ ಸೊ ಎಡಗೈಯನ್ನ ಈ ರೀತಿಯಾಗಿ ನಾವು ಹಿಡಿದಾಗ ಇದನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಲೆಸ್ ದೆನ್ ಅಂತೇಳಿ ಕರಿತೀವಿ. ಈ ರೀತಿಯೂ ಕೂಡ ನೀವೇನ್ ಮಾಡ್ಬೋದು ಅಂದ್ರ ತಿಳ್ಕೋಬಹುದು. ನೆಕ್ಸ್ಟ್ ಇದನ್ನೇ ಕೋಷ್ಟಕ ಮೂಲಕ ಕೋಷ್ಟಕವನ್ನು ಎಕ್ಸ್ಪ್ಲೈನ್ ಮಾಡುವಾಗ ಒಬ್ಬ ಅನುಭೋಗಿ ಜಾತ್ರೆಗೆ ಹೋದಾಗ ಅಥವಾ ಒಬ್ಬ ಅನುಭೋಗಿ ಹತ್ರ ಇಪ್ಪತ್ತು ರೂಪಾಯಿ ಅದ, ಓಕೆ, ಆ ಆದಾಯವನ್ನು ಹೊಂದಿದ್ದು ಆತನು ಕೊಳ್ಳಲು ಇಚ್ಛಿಸುವ ಸಂಯೋಜನೆಗಳು ಕೆಳಗಿನಂತಿದೆ. ಅವ ಎರಡು ವಸ್ತುಗಳನ್ನ ತಗೊಳ್ಳಾರ್ದೆ ಜೀವಿತನ ಮಾಡಿ ಮನೆಗೆ ಬರ್ಬೋದು, ಪಾಸಿಬಲ್ ಅದ. ಯಾಕಂದ್ರ ನಾವು ಕಂಡೀಷನ್ ಏನ್ ಹೇಳಿವಿ, ಒಂದು ಕಡಿಮೆ ಕಡಿಮೆಯಾಗಿ ತಗೋಬೇಕು, ಇಲ್ಲಿಕಪ್ಪ ಅಂದ್ರೆ ಸಮವಾಗಿ ತಗೋಬೇಕು. ಆದಾಯಕ್ಕಿಂತ ಹೆಚ್ಚು ಹೆಚ್ಚನ್ನ ಏನು ಮಾಡುವಂಗಿಲ್ಲ ಆತ ವೆಚ್ಚ ಮಾಡುವಂಗಿಲ್ಲ. ಒಂದು ಕಡಿಮೆ ವೆಚ್ಚ ಮಾಡ್ಬೇಕು, ಇಲ್ಲ ಜಾಸ್ತಿ ಸಮಾರೆ ಮಾಡ್ಬೇಕು, ಹೆಚ್ಚು ಮಾಡುವಂಗಿಲ್ಲ. ಹಾಗಾಗಿ ಆತ ಏನು ಮಾಡ್ತಾನಂದ್ರ ಜೀವಿತನದಿಂದ ಏನು ತೊಳಾರ್ದೆ ಬರ್ಬೋದು. ಅಥವಾ ಎಕ್ಸ್ ಒನ್ ಅನ್ನ ಖರೀದಿಸಿ ಎಕ್ಸ್ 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 ಒನ್ ಅನ್ನ ಬಿಟ್ಟು ಎಕ್ಸ್ ಟು ಒಂದೇ ಒಂದು ವಸ್ತುವನ್ನ ಖರೀದಿ ಮಾಡ್ಬೋದು. ಅಥವಾ ಇಲ್ಲಿ ಜೀರೋ ಮಾಡಿ ಎಕ್ಸ್ ಟು ಅನ್ನ ಎರಡು ವಸ್ತುಗಳನ್ನ ಖರೀದಿ ಮಾಡ್ಬೋದು. ಎಕ್ಸ್ ಒನ್ ಜೀರೋ ಮಾಡಿ ಇವು ಮೂರು ವಸ್ತುಗಳನ್ನ ಖರೀದಿ ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಎಕ್ಸ್ ಒನ್ ಅನ್ನ ಖರೀದಿಸದೆ ಎಕ್ಸ್ ಟು ಅನ್ನ ನಾಲ್ಕು ವಸ್ತುಗಳನ್ನ ಖರೀದಿ ಮಾಡ್ಬೋದು, ಅವನಿಷ್ಟ. ನೆಕ್ಸ್ಟ್ ಇದನ್ನೇ ಏನಾಗ್ತದಂದ್ರೆ ಉಲ್ಟಾ ಆಗ್ತದ. ಎಕ್ಸ್ ಒನ್ ಅನ್ನ ಖರೀದಿ ಮಾಡ್ತಾನೆ, ಎಕ್ಸ್ ಟು ಅನ್ನ ಮಾಡೋದಿಲ್ಲ. ಎಕ್ಸ್ ಒನ್ ಅನ್ನ ಎರಡು ಖರೀದಿ ಮಾಡ್ತಾನೆ, ಎಕ್ಸ್ ಟು ಅನ್ನ ಮಾಡೋದಿಲ್ಲ. ಎಕ್ಸ್ ಒನ್ ಅನ್ನ ಮೂರು ಖರೀದಿ ಮಾಡ್ತಾನೆ, ಹದಿನೈದು ರೂಪಾಯಿ ಹೋಗ್ತಾ, ಎಕ್ಸ್ ಟು ಮಾಡೋದಿಲ್ಲ. ನೆಕ್ಸ್ಟ್ ಎಕ್ಸ್ ಒನ್ ಅನ್ನ ನಾಲ್ಕು ಖರೀದಿ ಮಾಡ್ತಾನೆ, ಎಕ್ಸ್ ಟು ಅನ್ನ ಮಾಡೋದಿಲ್ಲ. ಈ ರೀತಿಯಾಗಿ ಈ ಸೆಟ್ ಆದ್ರೂ ಅವ ಯಾವ್ದಾದ್ರು ಇದನ್ನಾದ್ರೂ ಒಂದು ಆಯ್ಕೆ ಮಾಡ್ಕೋಬಹುದು, ಈ ನಾಲ್ಕರಲ್ಲಿ ಆದ್ರೂ ಒಂದನ್ನ ಆಯ್ಕೆ ಮಾಡ್ಕೋಬಹುದು. ನೆಕ್ಸ್ಟ್ ಮುಂದೆ ಒಂದು ಎಕ್ಸ್ ಒನ್ ಖರೀದಿ ಮಾಡ್ಬೋದು, ಮೂರು ಎಕ್ಸ್ ಟು ಖರೀದಿ ಮಾಡ್ಬೋದು, ಇಲ್ಲಿ ಇಪ್ಪತ್ತು ರೂಪಾಯಿನ ಹೋಗ್ತದ. ಇಲ್ಲಿ ಎಕ್ಸ್ ಒನ್ ಎರಡು ಖರೀದಿ ಮಾಡ್ತಾನೆ, ಎಕ್ಸ್ ಟು ಎರಡು ಖರೀದಿ ಮಾಡ್ತಾನೆ, ಇಲ್ಲಿ ಇಪ್ಪತ್ತು ರೂಪಾಯಿ ಹೋಗ್ತದ. ಎಕ್ಸ್ ಒನ್ ಮೂರು ಖರೀದಿ ಮಾಡ್ತಾನೆ, ಎಕ್ಸ್ ಟು ಒಂದು ಖರೀದಿ ಮಾಡ್ತಾನೆ, ಇಲ್ಲಿ ಇಪ್ಪತ್ತೈದು ರೂಪಾಯಿ ಹೋಗ್ತದ. ಇವೆಲ್ಲವೂ ಏನ್ ಮಾಡ್ಬೋದು ಅಂದ್ರೆ ಇಷ್ಟು ರೀತಿಯ ಸಂಯೋಜನೆಗಳನ್ನ ಆತ ಪಡಿಬಹುದು. ಆದರೆ ಇವುಗಳಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಎಲ್ಲಿ ಖರ್ಚಾಗ್ತದಂದ್ರ ಇಲ್ಲಿ ಖರ್ಚಾಗ್ಯದ. ಒಂದು ಮತ್ತು ಮೂರು ತೋಣ ಖರ್ಚಾಗ್ತದೆ, ಎರಡು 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 ತೋಣ ಖರ್ಚಾಗ್ತದೆ, ಒಂದು ಮೂರು ಒಂದು ಒಂದು ತೋಣ ಅಂದ್ರ ಖರ್ಚಾಗ್ತದ. ಈ ಸಂಯೋಜನೆಗಳು ಮಾತ್ರ ಅನುಭೋಗಿಯ ಆದಾಯಕ್ಕೆ ಸಮವಾಗಿವೆ. ಅಂದ್ರ ಇಪ್ಪತ್ತು ರೂಪಾಯಿಗೆ ಏನಾಗ್ಯಾವ ಅಂದ್ರೆ ಇವು ಸಮವಾಗಿದಾವ. ನೆಕ್ಸ್ಟ್ ಉಳಿದ ಎಲ್ಲಾ ಸಂಯೋಜನೆಗಳು ಉಳಿದ ಎಲ್ಲಾ ಸಂಯೋಜನೆಗಳು ಏನಾಗ್ಯಾವ ಅಂದ್ರೆ ಅನುಭೋಗಿಯ ಆದಾಯಕ್ಕಿಂತ ಕಡಿಮೆಯಾಗಿವೆ. ಸೊ ಎರಡು ಕಂಡೀಷನ್ ಮ್ಯಾಗ ಇವೆಲ್ಲ ಸಮವಾಗ್ಯಾವ, ಉಳಿದಿವೆಲ್ಲ ಏನಾಗ್ಯಾವ ಅಂದ್ರ ಕಡಿಮೆ ಆಗ್ಯಾವ. ಹೆಚ್ಚನ್ನ ಮಾಡುವಂಗಿಲ್ಲ ಇವುಗಳನ್ನು ಹೊರತುಪಡಿಸಿ ಅನುಭೋಗಿಯು ಎಕ್ಸ್ ಒನ್ ಅನ್ನ ಮೂರು ತೊಗೊಂಡ ಅಂದ್ರೆ ಹದಿನೈದು ರೂಪಾಯಿ ಆಯ್ತು, ಎಕ್ಸ್ ಟು ಅನ್ನ ಎರಡು ತೊಗೊಂಡ ಅಂದ್ರೆ ಸೊ ಇಲ್ಲಿ ಹತ್ತು ರೂಪಾಯಿ ಆಯ್ತು. ಟೋಟಲ್ ಎಷ್ಟಾಯ್ತು? ಇಪ್ಪತ್ತೈದು ಆಯ್ತು. ಬಜೆಟ್ ದಾಟ್ತು, ಇದನ್ನು ತೊಗೊಳಕ್ ಬರೋದಿಲ್ಲ. ನೆಕ್ಸ್ಟ್ ಎಕ್ಸ್ ಒನ್ ಮೂರು ಇಲ್ಲಿ ಹದಿನೈದು ಆಯ್ತು, ಎಕ್ಸ್ ಟು ಮೂರು ತೊಗೊಂಡಂದ್ರೆ ಇಲ್ಲಿ ಹದಿನೈದು ಆಯ್ತು, ಹಂಗಾಗಿ ಮೂವತ್ತಾಯ್ತು. ಇದನ್ನು ಕ್ರಾಸ್ ಆಯ್ತು, ಇದನ್ನು ತೊಗೊಳಕ್ ಬರಲ್ಲ. ನೆಕ್ಸ್ಟ್ ಇಲ್ಲಿ ಫೋರ್ ಎಷ್ಟು ಟೂ ಅದ್ ನೋಡ್ರಿ, ಇಲ್ಲಿ ನಾಲ್ಕಕ್ಕೆ ಇಪ್ಪತ್ತಾಯ್ತು, ಎರಡಕ್ಕೆ ಹತ್ತಾಯ್ತು, ಇಲ್ಲಿ ಕೂಡ ಏನಾಯ್ತು ಮೂವತ್ತಾಯ್ತು. ಬಜೆಟ್ ಏನಾಯ್ತು ಹೆಚ್ಚಾಯ್ತು, ಇದನ್ನು ತೆಗೆದುಕೊಳ್ಳಕ್ ಬರೋದಿಲ್ಲ. ಹಾಗಾಗಿ ನಾಲ್ಕು ಅನುಪಾತ ಎರಡು ಸಂಯೋಜನೆಯನ್ನು ಬಳಸಿದರೆ ಆತನು ಹೆಚ್ಚಿನ ಆದಾಯವನ್ನು ಹೊಂದಬೇಕಾಗುತ್ತದೆ ಅಂತೇಳಿ ನಾವು ನೋಡ್ತೀವಿ. ಇದೆಲ್ಲವನ್ನ ನಾವೇನ್ ಮಾಡ್ತೀವಿ ಬಜೆಟ್ ಗಣದಲ್ಲಿ ಬರಿತೀವಿ. ಇದನ್ನ ಸಂಯೋಜನೆಯನ್ನ ರೇಖಾಚಿತ್ರದ ಮೂಲಕ ನೋಡುವುದಾದ್ರೆ ಎಕ್ಸ್ ಒನ್ ಅನ್ನ ಕೆಳಗೆ ತೋಡ್ರಿ, ಎಕ್ಸ್ ಒನ್ ಅನ್ನ ಕೆಳಗೆ ತೋರಿ, ಎಕ್ಸ್ ಟು ಅನ್ನ ಮ್ಯಾಗ್ ತೋರಿ. One two three four. Next one two three four. So ಒಂದು ಎರಡು ಮೂರು ನಾಲ್ಕು. ಸೊ ಒಂದು ಎರಡು ಮೂರು ನಾಲ್ಕು ಈ ರೀತಿ ಅದ. ಸೊ ಆತ ಎಕ್ಸ್ ಒನ್ ಒಂದು ವಸ್ತುವನ್ನ ಎಕ್ಸ್ ಒನ್ ಅನ್ನ ಸೊನ್ನೆ ಖರೀದಿ ಮಾಡಿದಾಗ ಓ X Y. X one ಅನ್ನ ಸೊನ್ನೆ ಖರೀದಿ ಮಾಡಿದಾಗ ಎಕ್ಸ್ ಟು ಅನ್ನ ಎಷ್ಟು ಖರೀದಿ ಮಾಡ್ಬೋದು? ನಾಲ್ಕು. ಅದು ಎಕ್ಸ್ ಒನ್, ಇದು ಎಕ್ಸ್ ಟು ಪಿ. ಸೊ ನಾಲ್ಕು ಖರೀದಿ ಮಾಡೋದು. ಎಕ್ಸ್ ಒನ್ ಅನ್ನು ಒಂದು ಖರೀದಿ ಮಾಡೋದಂದ್ರೆ ಆಬ್ವಿಯಸ್ಲಿ ಇದನ್ನ ಮೂರು ಕಳಿಸ್ಬೇಕಾಗ್ತ. ಎಕ್ಸ್ ಟು ಅನ್ನ ಎರಡು ಖರೀದಿ ಮಾಡೋದಂದ್ರೆ ಇದನ್ನು ಎರಡು ಖರೀದಿ ಮಾಡಬೇಕಾಗ್ತದೆ. ಇಲ್ಲಿ ಅದು ನೋಡ್ರಿ. ನೆಕ್ಸ್ಟ್ ಸಂಯೋಜನೆ ಡಿ ಅಲ್ಲಿ ಎಕ್ಸ್ ಒನ್ ಅನ್ನ ಮೂರು ಖರೀದಿ ಮಾಡೋದಂದ್ರೆ ಎಕ್ಸ್ ಟು ಅನ್ನ ಒಂದು ಖರೀದಿ ಮಾಡಬೇಕಾಗ್ತದೆ. ಸಂಯೋಜನೆ ಇ ಅಲ್ಲಿ ಇದನ್ನೇ ನಾಲ್ಕು ಖರೀದಿ ಮಾಡ್ತಾನೆ. ಈ ರೀತಿ ಏನಾಗ್ತಂದ್ರೆ ಗೆರಿ ಬರ್ತದ. A B C D E ಇಲ್ಲಿ ಕೊಟ್ಟಿ ನೋಡ್ರಿ, ಹೌದಾ? ಈ ರೀತಿಯಾಗಿ ನಮಗೇನಾಗ್ತಂದ್ರೆ ಬರ್ತದ. ಈ ರೇಖಾಚಿತ್ರವನ್ನು ಎಕ್ಸ್ಪ್ಲೈನ್ ಮಾಡಿಬಿಡ್ಬೇಕು. ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷ ಮೇಲೆ ಎಕ್ಸ್ ಒನ್ ಕೊಟ್ಟಿವಿ, ಎಕ್ಸ್ ಒನ್ ಓ ವೈ ಅಕ್ಷದ ಮೇಲೆ ಎಕ್ಸ್ ಟು ಕೊಟ್ಟಿವಿ, ಎಕ್ಸ್ ಟು ತೋರಿಸಲಾಗಿದೆ. ಎಕ್ಸ್ ಒನ್ ಪ್ರಮಾಣ ಹೆಚ್ಚಿಸುತ್ತಾ ಹೋದಂತೆ ನೋಡ್ರಿ, ಹೆಚ್ಚಿಸುತ್ತಾ ಹೋದಂತೆ ಎಕ್ಸ್ ಒನ್ನ ಪ್ರಮಾಣ ಹೆಚ್ಚಿಸುತ್ತಾ ಹೋದಂತೆ ಎಕ್ಸ್ ಎಕ್ಸ್ ಟು ವಸ್ತುವಿನ ಪ್ರಮಾಣ ಕಡಿಮೆಯಾಗುತ್ತಾ ಬಂದಿದೆ ನೋಡ್ರಿ. ಎಕ್ಸ್ ಒನ್ ಏನು ಮಾಡ್ಯದನ ಹೆಚ್ಚು ಮಾಡ್ಕೋತ ಹೋಗ್ಯಾನ, ಎಕ್ಸ್ ಟು ಏನಾಗ್ಯದ ಕಡಿಮೆ ಆಕೋತ ಹೋಗ್ಯದ, ಹಾಗಾಗಿ ಕಡಿಮೆ ಆಗುತ್ತಾ ಹೋಗಿದೆ. ಆದ್ದರಿಂದ ರೇಖಾಚಿತ್ರ ಅನುಭೋಗಿಯ ಆದಾಯಕ್ಕೆ ಸಮನಾದ ಎರಡು ಸರಕುಗಳ ಕೊಂಡುಕೊಳ್ಳೋ ಪ್ರಮಾಣವನ್ನು ತಿಳಿಸ್ತದ ಅಂಥೇಳಿ ನಾವು ನೋಡ್ತೀವಿ. ಒಟ್ಟಾರೆಯಾಗಿ ಹೇಳಬೇಕಪ್ಪ ಅಂದ್ರೆ ಬಜೆಟ್ ರೇಖೆ ಮತ್ತು ಬಜೆಟ್ ಗಣಗಳು ಸೊ ಏನಾಗ್ತವಪ್ಪ ಅಂದ್ರೆ ಅನುಭೋಗಿಯ ಆದಾಯಕ್ಕೆ ಸಂಬಂಧಪಟ್ಟಂಥ ಅಂಶಗಳಾಗಿದ್ದು ಇವುಗಳು ನಮಗೇನು ಮಾಡ್ತಾವಂದ್ರೆ ಒಬ್ಬ ಅನುಭೋಗಿ ಆತ ಎಷ್ಟು ವಸ್ತುಗಳನ್ನು ಖರೀದಿ ಮಾಡಬಹುದು, ತನ್ನ ಆದಾಯಕ್ಕೆ ಸಮಾನವಾದಂಥ ಎಷ್ಟು ವಸ್ತುಗಳನ್ನು ಖರೀದಿ ಮಾಡಬಹುದು ಎನ್ನುವುದರ ಬಗ್ಗೆ ನಮಗೆ ಮಾಹಿತಿಯನ್ನು ಒದಗಿಸಿಕೊಡ್ತಾವ. ಸೊ ಈ ರೀತಿಯಾಗಿ ನೀವು ವಿಡಿಯೋಗಳನ್ನು ಕಂಟಿನ್ಯೂ ಆಗಿ ನೋಡ್ಕೋತೋರಿ. ಇನ್ನೂ ವಿಡಿಯೋಗಳು ಬರ್ತಾ ಬರ್ತಾ ಹೋಗ್ತಾವೆ. ಸೊ ಇಲ್ಲಿವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿರಿ. Thank you.